ಏನ್ ಮಾಡುದಾಯ್ತು? ಯಾರೋ ಕೃಷ್ಣನನ್ನು ದಾನ ತೆಗೆದುಕೊಳ್ಳುವವರು ಇಲ್ವೇ? ಯಾರಾದ್ರೂ ಬ್ರಾಹ್ಮಣರು ಬನ್ನಿ ಬನ್ನಿ ಬನ್ನಿ.
ಮದನಾಗಿ ಪುಣ್ಯ ವ್ರತವಾರೈಸಿ ಪೂರೈಸಿ.
ನೆನೆದವರ ಮನದಲ್ಲಿ ಎನ್ನುವಂತೆ ಬಂದಿರಲ್ಲ ನಾರದರೆ.
ಸಾಂಗವಾಗಿ ಮುಗಿಯಿತು ಅಂತ ಹೇಳಿ ಹೋಗುವವರೆಲ್ಲ ಸುದ್ದಿ ಹೇಳ್ತಾ ಇದ್ರು.
ಹೌದು.
ಅದೇ ಗಲಾಟೆ ಎಂತದ್ದು?
ಇಲ್ಲ ಸ್ವಾಮಿ, ಇಲ್ಲ.
ಹ,
ಆಗಬೇಕಾದ ಕರ್ಮಾಂಗವೇ ನಡೆಯದೆ ಹೋಯಿತಲ್ಲ, ನಿಂತು ಹೋಯಿತಲ್ಲ.
ಯಾಕೆ
ಇಷ್ಟು ಕಠಿಣವಾದಂತ ರೀತಿಯಲ್ಲಿ ವ್ರತಾಚರಣೆಗಳನ್ನು ಮಾಡಿದ್ರು ಫಲವಿಲ್ಲದೆ ಆಯಿತು.
ಯಾಕೆ?
ನೀವೇ ಆಡಿದ್ರಲ್ಲ ಕರ್ಮಾಂಗವಾಗಿ ಕೃಷ್ಣ ಸ್ವಾಮಿಯನ್ನು ದಕ್ಷಿಣ ದಾನ ಕೊಡಬೇಕು ಅಂತ ಹೇಳಿಕೊಂಡು.
ಹ ಹ, ಅದು ಮುಖ್ಯ ಅಂಗ.
ಅಯ್ಯೋ, ಯಾವ ಬ್ರಾಹ್ಮಣರೂ ಪಡೆಯುವುದಕ್ಕೆ ಸಿದ್ಧರಾಗುತ್ತಿಲ್ಲ.
ಹ, ಹಾಗಾದ್ರೆ ಈಗ ಅಷ್ಟು ಬೇಡಿಕೆ ಇಲ್ಲ ಅಂತ ಆಯ್ತು ಈಗ.
ಅಲ್ಲ, ಅವರು ಹೇಳುವುದು ಕೃಷ್ಣನ ಯೋಗ್ಯತೆ ಹೆಚ್ಚು ಅಂತ ಹೇಳಿಕೊಂಡು.
ಹಾ ಹಾ ಹಾ,
ಅಲ್ಲ, ಅವರಿಗೆ ಯೋಗ್ಯತೆ ಇಲ್ವೋ ಅಥವಾ ಇವರು ದಾನಕ್ಕೆ ಸರಿಯಾದ ವಸ್ತು ಅಲ್ವೋ, ಇವರಿಗೆ ಬೇಡಿಕೆ ಇಲ್ವೋ, ಎಂತದ್ದು ಗೊತ್ತಿಲ್ಲ.
ಕೃಷ್ಣ ಸ್ವಾಮಿ ಅಂತ ನೋಡು, ಅದು ಏನಾಗ್ತದೆ ಗೊತ್ತುಂಟಾ?
ಏನು ಸ್ವಾಮಿ?
ಸಿಗ್ತದೆ ಅಂತ ಆನೆ ದಾನ ಹಿಡಿದಾಗ ಆಗ್ತದೆ ಅಂತ. ಅವರಿಗೆ ಅದು ಬೇಡ ಆಗಿದೆ.
ಹೊಟ್ಟೆ ಹೊಟ್ಟೆ ತುಂಬಿಸುವುದು ಹೇಗೆ ಅಂತ.
ಹೌದು,
ಹಾಗಾದ್ರೆ ಈ ನನ್ನ ವ್ರತವು ನನಗೆ ಫಲಿಸಬೇಕು ಅಂತ ಆದ್ರೆ ಯಾರಾದ್ರೂ ಒಬ್ರು ಶುದ್ಧ ಬ್ರಾಹ್ಮಣರಿದ್ರೆ ಬೇಕಿತ್ತಲ್ಲ.
ದಾನ ಆಗದೆ ಆಗುದಿಲ್ಲ. ಯಾರಿದ್ದಾರೆ? ಹೌದು, ಯಾರು ಶುದ್ಧ ಬ್ರಾಹ್ಮಣರಿದ್ದಾರೆ? ನಾನು ನೋಡು, ಯಾರು ಶುದ್ಧ ಬ್ರಾಹ್ಮಣರಿದ್ದಾರೆ?
ನಾರದ್ರೆ ನಾರದರೆ ನಾರದರೆ ನಾರದರೆ, ಇದು ಬ್ರಹ್ಮಜ್ಞಾನವನ್ನು ಹೊಂದಿದವನನ್ನೇ ಬ್ರಾಹ್ಮಣ ಎನ್ನುವ ಹಾಗೆ ಆಡುವುದಲ್ವೇ?
ಓ, ಇವರಿರ್ಬೋದಾ? ಹಾ ಹಾ, ಅದು
ನಿಮ್ಮಂತ ಜ್ಞಾನಿ ಪ್ರಪಂಚದಲ್ಲಿ ಇನ್ಯಾರಿದ್ದಾರೆ?
ಅಂದ್ರೆ ಈಗ
ಶುದ್ಧ ಬ್ರಾಹ್ಮಣದ್ರೆ ನೀವೇ ಅಲ್ವಾ?
ಹಾ ಹಾ
ಹೌದಾ? ಅವರವರು ಅವರ ಅಧ್ಯಯನದಿಂದ ನೀವು ಜನ್ಮತಃ ಹಾಗೆ ತಾನೆ, ಜ್ಞಾನಿಗಳೇ ತಾನೆ.
ಹಾ, ಹೌದು, ನಾನು ಬ್ರಹ್ಮನ ಮಗನಾಗಿಯೇ ಹುಟ್ಟಿದವ.
ನನಗೊಂದು ಉಪಕಾರ ಮಾಡಬೇಕು.
ಏನು?
ನೀವೇ ಸೂಚಿಸಿದಂತಹ ಈ ದಾರಿಯಲ್ಲಿ ನಾನು ಸಾಗಿ ಬಂದಿದ್ದೇನೆ. ನನ್ನ ಗಂಡನಾದ ಕೃಷ್ಣನನ್ನು ನಿಮಗೇ ದಾನ ಕೊಡ್ತೇನೆ. ನೀವೇ ದಾನ ಪಡೆದು ನನ್ನನ್ನು ಉದ್ಧರಿಸಬೇಕು.
ಅಲ್ಲ, ಬ್ರಹ್ಮಚಾರಿ ನಾನು ದಾನ ಹಿಡಿಯುವ ಹಾಗಿಲ್ಲ, ನಾನೇನಾದ್ರೂ ಭಿಕ್ಷೆ ಹಿಡಿಬೋದು.
ಅಲ್ಲ,
ಅಲ್ಲ, ಈಗ ನೀನು ಹೇಳ್ತಿ ಅಂತ ಹೇಳುವ ಕಾರಣಕ್ಕೆ ನಾನೇ ಹೇಳಿದಂತ ಪುಣ್ಯಕ ಅಂತ ಹೇಳುವಂತ ಈ ವ್ರತ ನನ್ನ ಕಣ್ಣೆದುರಿಗೆ ಹೀಗಾಗುದು, ನನಗೆ ನೋಡ್ಲಿಕ್ಕೆ ಆಗುದಿಲ್ಲ.
ಈಗ ನೀವೇ ನೆಟ್ಟ ಸಸಿಯನ್ನು ನೀವೇ ಕಡಿಯುತ್ತೀರಾ?
ಛೇ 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 ಛೇ, ಹೌದು, ಹಾಗಾದ್ರೆ ನಾನೇ ಹಿಡಿಯೋದಾಯ್ತಾ ಈಗ?
ಆಗುದಲ್ಲ. ದಮ್ಮಯ್ಯ ದಮ್ಮಯ್ಯ, ನೀವೇ ಹಿಡಿಬೇಕು.
ಸರಿ, ಮತ್ತೆಂತ ಮಾಡುದು ಅಲ್ವಾ ಕೃಷ್ಣಯ್ಯ?
ಹೌದಲ್ಲ?
ಹಾ ಹಾ
ಹಾಗಾದ್ರೆ ನನ್ನ ಪುಣ್ಯ ಇದು. ಹೀಗೆ ಬನ್ನಿ, ಹೀಗೆ ಬನ್ನಿ ಸ್ವಾಮಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಅವರಿಗೊಂದು ದಾನ ಕೊಡ್ಲಿಕ್ಕೆ ಉಂಟು. ಅವರನ್ನು ನಿಮಗೆ ಕೈ ಹಿಡೀರಿ, ನೀವು ಕೈ ಹಿಡೀರಿ, ಎಂತದೂ ಇಲ್ಲ, ನೀವು ಕೈ ಹಿಡೀರಿ.
ಯದು ಶ್ರೇಷ್ಠ ಮಾಧವನ,
ಇದು ದೇವಕಿ ಸಂಜಾತ ವಸುದೇವನ ಪುತ್ರ ಸತ್ಯಭಾಮೆಯ ರಮಣ ಶ್ರೀಕೃಷ್ಣನನ್ನು ಪುಣ್ಯಕ ವ್ರತದ ಅಂಗವಾಗಿ ನಾರದ ಮಹರ್ಷಿಗಳೆಲ್ಲ ಬ್ರಾಹ್ಮಣೋತ್ತಮರಿಗೆ ದಾರ ಎರೆದು ಕೊಡ್ತಾ
ಹಾ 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 ಹಾ,
ಯದು ಶ್ರೇಷ್ಠ
ಇದ್ದೇನೆ.
ಅದ
ಕೃಷ್ಣ
ಮಾಧವನ ದಾನದೊಳಗೆ
ಈಗ ನಾನು ದಾನ ಈಗ ಗೊತ್ತಾಯ್ತಲ್ಲ?
ಆಯ್ತಲ್ಲ?
ಹೀಗೆ ಬಾ.
ಕೀರವಾಣಿ ಕೇಳೆ, ಕೀರವಾಣಿ ಕೇಳೆ, ವ್ರತವಿದು ಪೂರೈಸಿತು ಬಾಲೆ, ವ್ರತವಿದು ಪೂರೈಸಿತು ಬಾಲೆ. ವಾರಿ ವಿಷಯನ ತೂಗಲು ಯಂತ್ರವ, ವಾರಿ ವಿಷಯನ ತೂಗಲು ಯಂತ್ರವ, ಯಂತ್ರವ ಬೋರನೆ ತರಿಸೆಂದೆನ್ನಲು ಬಾಮೆ, ವಾರಿಧಿ ಶಯನನ ತೂಗಲು ಯಂತ್ರವ ಬೋರನೆನ್ನಲು ಬಾಮೆಯು ಕೀರವಾಣಿ ಕೇಳೆ.
ಕೀರವಾಣಿ, ಆಡಿದಂತ ಮಾತಿನಂತೆ ನೀನು ಪುಣ್ಯಕ್ಕೆ ಎಂಬಂತ ವ್ರತವನ್ನು ಸಾಂಗವಾಗಿ ನಡೆಸಿದ್ದಿ.
ಸ್ವಾಮಿಯೇ, ಸಾಂಗವಾಗಿ ಆಗಿದೆ.
ಹೇಳಿದ ರೀತಿಯಲ್ಲೇ ಈ ಭಗವಂತನನ್ನು ನೀನು ಧಾರೆ ಎರೆದು ನನಗೆ ಕೊಟ್ಟಿದ್ದಿ.
ಈಗ ನಿಮ್ಮ ಹೌದಲ್ಲ?
ದಾನ ಬಂತು ಅಂತ ಹೇಳ್ತೇನೆ. ಅಲ್ಲಿ ಒಂದುಂಟು, ಇದು ದಾನ ಸಿಕ್ಕಿದುಂಟಲ್ಲ, ಇದು ಕಾಶಿಯಲ್ಲಿ ಕಾಶಿಗೊಂದು ಕೂತ್ಲೆ ಸಿಗ್ತದೆ ಅಂತ ಹೇಳಿ ತಕೊಂಡ್ಬಂದವನ ಕತೆ ಆಗುತ್ತದೆ
ಏನು? ಚಚ, ಹಾಗೇನೂ ಇಲ್ಲ. ಈಗ ನಾನು ಪಡಿಲಿಕ್ಕುಂಟಲ್ಲ, ನೀವೇ ಆಡಿದ್ದು ತುಲಾ ಯಂತ್ರದಲ್ಲಿ.
ಅಲ್ವಾ? ಮತ್ತೆ ತಡ ಮಾಡುದು ಬೇಡ. ಹೌದು,
ನೋಡಿ ಇಲ್ಲಿ ಹೇಳ್ತಾ ಇದ್ದಾಗೆ ಬಂತಲ್ಲ ಅಲ್ಲಿ ನೋಡಿ, ಸಿದ್ಧಪಡಿಸಿದ್ದು.
ಬಂತಲ್ಲ. ಈಗ ನೋಡು, ಈಗ ಇರುವುದೊಂದು ನಿನ್ನ ವ್ರತದ ಮುಖ್ಯ ಅಂಗ. ಈಗ ಏನು ಬೇಕು ಎಲ್ಲ ಹೊರಗೆ ಬರ್ಬೇಕು.
ಹೌದಲ್ಲ?
ಹೌದು
ಆಗಬೇಕಾದದ್ದು ಶ್ರೀರಂಗ ತುಲಾಭಾರ.
ಹೌದು, ಹಾ ಬನ್ನಿ.
ಆ ಕಡೆ ನಡೆಯುವ ಉಂಟು, ಬನ್ನಿ ಬನ್ನಿ. ಅಲ್ಲ, ಅವ್ರಿಗೆ ಎಂತದ ಗೊತ್ತಿಲ್ಲ ಅಂತ.
ಪಾಪ,
ಅಂದ್ರೆ ನನಗೆ ಅರ್ಥವೇ ಆಗುದಿಲ್ಲ. ಹೊಳೆಯಲ್ಲಿ ಮಳೆ ಸುರಿದ ಹಾಗೆ
ನಿನಗೆ ಎಂತ ಅರ್ಥ ಆಗುದು ಬೇಡ. ನಿನ್ನಲ್ಲಿ ಕೂತುಕೊಂಡು ನಿನ್ನಷ್ಟಕ್ಕೆ ನೀನು ತೂಗಾಡ್ತಾ ಇರು.
ಅಭ್ಯಾಸ ಉಂಟು ನನಗೆ, ತೊಟ್ಟಿಲಿನಲ್ಲಿ ತೂಗಾಡಿ ಅಭ್ಯಾಸ ಉಂಟು.
ಹೌದಲ್ಲ? ಈಗ ನಾರದರು ಮತ್ತೊಬ್ಬರಿಗೆ ಕೆಟ್ಟದ್ದು ಮಾಡ್ತಾರ? ನಾರದರು ಒಳ್ಳೇದು ಮಾಡುದಲ್ವಾ?
ಹೌದಪ್ಪ, ನಾರಾದ್ರೂ ಕೆಟ್ಟದ್ದು ಮಾಡುವುದಿಲ್ಲ.
ಮತ್ತೆ ನಿಮಗೆ ತಲೆ ತಗ್ಗಿಸಿ ಒಪ್ಪಿದ್ರೆ ಏನು?
ಆಯ್ತು, ನೀ ಹೇಳಿದಾಗೆ.
ಬನ್ನಿ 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 ಬನ್ನಿ, ತೂಗೋಣ ತೂಗೋಣ ತೂಗೋಣ.
ತೂಗಿದಳ ಭಾಮೆ ಹರಿಯ, ತೂಗಿದಳ ಭಾಮೆ ಹರಿಯ, ತಕ್ಕಡಿ ಇಟ್ಟು ತೂಗಿದಳ ಭಾಮೆ ಹರಿಯ, ತಕ್ಕಡಿ ಇಟ್ಟು ತೂಗಿದಳ ಭಾಮೆ ಹರಿಯ,
ಏನು ಹೆದರಬೇಡಿ.
ತೂಗಿದಳ ಭಾಮೆ ಹರಿಯ.
ಇಲ್ಲ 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 ಇಲ್ಲ, ಉಂಟು ಉಂಟು, ಆಭರಣಗಳೆಲ್ಲ ಉಂಟು.
ಹೌದು,
ಈಗ ತರ್ತೇನೆ.
ಸುರರು ಕಿನ್ನರರ ಧರೆ ಚತುರ್ದಶ ಹರವಿರಂಚಿಗಳ ಧರಿಸಿಕೊಂಡವನ,
ಇಷ್ಟು ಸಾಕು, ಇಷ್ಟು ಸಾಕಪ್ಪ.
ಆಭರಣ ಉಂಟು. ನೋಡಿ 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 ನೋಡಿ.
ಸುರರು ಕಿನ್ನರರ ಧರೆ ಚತುರ್ದಶವ ಹರವಿರಂಚಿಗಳ ಧರಿಸಿಕೊಂಡವನ ತೂಗಿದಳ ಭಾಮೆ ಹರಿಯ.
ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ. ಮೇಲ್ ಬಂತು ಮೇಲ್ ಬಂತು ಮೇಲ್ ಬಂತು. ಆಯ್ತು.
ತಕ್ಕಡಿ ಇಟ್ಟು ತೂಗಿದಳ ಭಾಮೆ ಹರಿಯ. ರವಿ ಶಶಿ ತಾರೆಯ ಭುವನಾಕಾಶವ,
ಹಿಡೀರಿ, ಹಿಡೀರಿ. ಅಯ್ಯೋ, ಎಷ್ಟು ಭಾರ, ಎಷ್ಟು ಭಾರ!
ರವಿ ಶಶಿ ತಾರೆಯ ಭುವನಾಕಾಶವ, ಪವನಾಗ್ನಿ ಜಲವ ಜವದಿ ಕೊತ್ತವನ.
ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ. ಹೇಳಿ, ಗೋವಿಂದ ಹೇಳಿ. ಗೋವಿಂದ ಹೇಳಿದ್ರೆ ಮೇಲೆ ಹೋಗುದಿಲ್ಲ. ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ಬಂದವರು ಗೋಧಿ ತಿಂದದ್ದು ಗೋವಿಂದ ಆಗಲಿಲ್ಲ ಅಂತ.
ಇದು ತಕ್ಕಡಿ ಸರಿ ಇಲ್ಲ, ಬೇರೆ ತನ್ನಿ, ಬೇರೆ ತನ್ನಿ. ಅದು ಮೇಲೆ ಹೋಗುದಿಲ್ಲ.
ತಕ್ಕಡಿ ಇಟ್ಟು ತೂಗಿದಳ ಭಾಮೆ ಹರಿಯ.
ಆಗುದಿಲ್ಲ.
ಆಗುದಿಲ್ಲ ಇದು.
ಸಾಕಾಗುದಿಲ್ಲ ಅಂತ.
ಶಮಂತಕ ರತ್ನ ಕೊಟ್ಟದೆಲ್ಲ ಇಟ್ಟಾಯ್ತಲ್ಲಿ. ಇದು ನನ್ನ ಅಪ್ಪನ ಮನೆಯ ಗಂಟು.
ಒಳಗಡೆ ಯಾವುದು ಉಳಿಬಾರ್ದು. ಇವತ್ತು ಒಳಗಡೆ ಇದ್ದದ್ದು ಪೂರ್ತಿ ಹೊರಗೆ ಬರಬೇಕು.
ಅಲ್ಲ, ಅದು ಹಳೆ ಪೆಟ್ಟಿಗೆ ಬಾಗಿಲು ಆಗಲೇ ತೆಗೆದಿದ್ದೇನೆ.
ಇದ್ಯಾವುದು ಮತ್ತೆ?
ಇದದೇ ಅಪ್ಪನ ಮನೆಯ ಹಳೆಯ ಆಭರಣಗಳಿದೆಲ್ಲ.
ನೋಡು, ಇದು ಹಾಕಿ ನೋಡುವಾಗ ಗೊತ್ತಾಗ್ತದಲ್ಲ.
ಎತ್ತಲಿಕ್ಕೆ ಆಗುದಿಲ್ಲ ನನಗೆ.
ನಾನು ಬರ್ತೇನೆ.
ಅಯ್ಯೋ,
ಸುರರು ಕಿನ್ನರರ ಧರೆ ಚತುರ್ದಶಮ ಹರಬಿರಂಚಿಗಳ ಧರಿಸಿಕೊಂಡವನ ತೂಗಿದಳ ಭಾಮೆ ಹರಿಯ.
ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ತಕ್ಕಡಿ ಇಟ್ಟು ತೂಗಿದಳ ಭಾಮೆ ಹರಿಯ.
ಯಾರಿಗೂ ಭಕ್ತಿ ಇಲ್ಲ. ಸರಿ, ಗೋವಿಂದ ಹತ್ತಿದ್ರ ಮೇಲೆ ಬರ್ತಿತ್ತಲ್ಲ. ಒಬ್ಬರು ಭಕ್ತಿಯಲ್ಲಿ ಇಲ್ಲಪ್ಪ. ಹೋದ್ರೆ
ಎಂತ ಆಯ್ತಾ?
ಇಲ್ಲ. ಅಪ್ಪನ ಮನೆದು ಹೋಯಿತು, ಶಮಂತಕ ರತ್ನದ್ದು ಕೊಟ್ಟದ್ದು ಹೋಯಿತು, ನನ್ನದು ಹೋಯಿತು.
ಮತ್ತೆ
ಇನ್ನು ಅದು ಹಳೇದು ಸ್ವಲ್ಪ ಇರುವುದು.
ಯಾವುದು ಹೇಳುದು ಬೇಡ, ಎಷ್ಟು ಹೊರತು ಎಲ್ಲ ಹೊರಗೆ ಬರ್ಲಿ ಇವತ್ತು.
ಅಯ್ಯೋ ದೇವ್ರೇ,
ರವಿ ಶಶಿ ತಾರೆಯ ಭುವನಾಕಾಶವ,
ಚಿನ್ನ ಪ್ರಾಣ ತೆಗೆದಿತ್ತಲ್ಲ.
ನೀನ್ ನನ್ನನ್ನು ಇವತ್ತು ಶನಿ ಮಾಡ್ತಿದ್ಯಲ್ಲ. ನನ್ನ ಒಂದು ಕಾಲು ಒಂದೂವರೆ ಆಯ್ತು ಈಗ.
ಪವನಾಗ್ನಿ ಜವದಿ ಪೊತ್ತವನ ತೂಗಿದಳ ಭಾಮೆ ಕರಿಯ.
ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ಗೋವಿಂದ
ಮೇಲೆ ಬಂತು ತುಲಾಭಾರ ಮುಗಿಯಿತು. ನಾರದರ ಮೇಲೆ ಬಂತಲ್ಲ,
ಮೇಲೆ ಬಂದಿದ್ದು ನನ್ನ ಉಸಿರು.
ನನ್ನದು ಅದಕ್ಕಿಂತ ಮೊದಲು ಬಂದಿದೆ.
ಅದು ಮೇಲೆ ಬರ್ಲಿಲ್ಲ.
ತಕ್ಕಡಿ
ಇನ್ನೀಗ ನಮ್ಮ ಮೈ ಮೇಲಿದ್ದ ಆಭರಣ ಮಾತ್ರ ನಾರದ್ರೆ, ಮತ್ತೆಂತದಿಲ್ಲವ ನಾರದ್ರೆ. ಶ್ರೀಮದ್ ರಮಾರಮಣ ಗೋವಿಂದ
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 ನನ್ನ ಗೋವಿಂದ ಆಯ್ತಾ ಅಂತ.
ಗೋವಿಂದ
ಗೋವಿಂದ.
ಗೋವಿಂದ
ಹೌದು, ಇದು ಪುಣ್ಯ
ತಕ್ಕಡಿ ತೂಗಿದಳ ಮಾಮೆ ಹರಿಯ ಗೋವಿಂದ ಗೋವಿಂದ.
ಸತ್ಯಭಾಮದೇವಿ, ಅದು
ತಕ್ಕಡಿ ತೂಗಿದಳ ಮಾಮೆ ಹರಿಯ ಗೋವಿಂದ.
ಇದೆಲ್ಲ ಶಮಂತಕ ಕೊಟ್ಟದ್ದೇ ಹೌದಾ?
ಎಲ್ಲ ಬಂಗಾರವೇ ನಾರದರೆ.
ಆದ್ರೆ ಶಮಂತಕ ಅಲ್ಪಾಯ್ತಾ ಅಂತ.
ನಾರದರೆ, ಎಷ್ಟೇ ಬಂಗಾರಗಳನ್ನು ತಂದು ತಂದು ಸುರಿದರು, ಬಂಗಾರದ ಗಟ್ಟಿಗಳನ್ನೇ ತಂದಿಟ್ಟರು.
ಹಾ ಹಾ, ನನಗೆ ಯಾಕೋ ಅನುಮಾನ ಆಗ್ತಾ ಉಂಟು, ನೀನು ಅಂದು ಅಕ್ಕಸಾಲಿ ಬದಲಾಯಿಸೋದು ಒಳ್ಳೇದು. ಸರಿ ಮೋಸ ಮಾಡಿದ್ದಾನೆ, ಭಾರ ಇಲ್ಲ ಅದು ಅಂತ.
ಅಲ್ಲ, ಬಂಗಾರ ಅಲ್ಲದೆ ಕಬ್ಬಿಣ ಆದ್ರೂ ಬಂಗಾರಕ್ಕಿಂತ ಭಾರ ಅಲ್ವಾ?
ಹಾ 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 ಹಾ
ಏನಿಟ್ರು ತುಲಾಯಂತ್ರ ಮೇಲೆ ಬರುವುದಿಲ್ಲ ಅಂತ ಆದ್ರೆ ಇದು ನಾರದ್ರೆ, ನಾರದ್ರೆ, ಇದು ಯಾರಿಗೂ ಹೇಳುದು ಬೇಡ.
ಹ್ಮ್ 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 ಹಾ ಹಾ ಹಾ,
ಇದು ನನ್ನ ನಿನ್ನಲ್ಲೂ ನಿಮ್ಮಲ್ಲೊಂದು ಹೊಂದಾಣಿಕೆ.
ಎಂತ ಹೊಂದಾಣಿಕೆ?
ಅದು ಗೋದಾನಂ ಸಮರ್ಪಯಾಮಿ, ಸುವರ್ಣ ಪುಷ್ಪಂ ಸಮರ್ಪಯಾಮಿ ಅಂತ ಹೇಳಿ ಎರಡು ಅಕ್ಷತೆ ಕಾಳೆ ಹಾಕುದಲ್ವಾ?
ಹಾ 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 ಹಾ
ಹಾಗೆ ಇದು ಕೃಷ್ಣನನ್ನು ನಾನು ತುಲಾಯಂತ್ರದಲ್ಲಿ ಕೊಟ್ಟಾಯ್ತು ಅಂತ ಹೇಳಿ ನಿಮಗೆ ಒಂದು ಸೇರಕ್ಕಿ ಒಂದು ತೆಂಗಿನಕಾಯಿ ಕೊಡ್ತೇನೆ, ಆಗುತ್ತಲ್ಲ?
ಹಾ ಹಾ, ಅದಾಗ್ಲಿಕ್ಕಿಲ್ಲ.
ಅಲ್ಲ, ಅಲ್ಲ, ಇದಾಗುತ್ತೆ. ಸುವರ್ಣ ಪುಷ್ಪ ಅಂತ ಎರಡು ಅಕ್ಷತೆ ಕಾಳಾಗುತ್ತದೆ. ಕೃಷ್ಣ ಸಮರ್ಪಯಾಮಿ ಅಂತ ಎರಡು, ಒಂದು ತೆಂಗಿನಕಾಯಿ, ಎರಡು ತೆಂಗಿನಕಾಯಿ.
ಅದು ಮೊದಲೇ ನೀ ಅದೇ ಮಾಡುದಾಗಿದ್ರೆ ಮೊದಲೇ ಮಾಡುವುದಿತ್ತಲ್ಲ. ಈಗ ಇಲ್ಲಿ ತನಕ ದೊಡ್ಡ ಸೊಕ್ಕಿನ ಮಾತಾಡಿ ಈಗ ಮಾಡುದು ಯಾಕೆ? ಈಗ ಮಾಡ್ಲಿಕ್ಕೆ ಆಗುದಿಲ್ಲ. ನಿನ್ನ ಮೊದಲು ಸಂಕಲ್ಪದಲ್ಲಿ ಅದನ್ನು ಹೇಳ್ತಿದ್ರೆ ಎಲ್ಲ ಅದರಲ್ಲೇ ಆಗಿ ಹೋಗ್ತಿತ್ತು. ಇನ್ನು ಇಷ್ಟು ಪುಣ್ಯಕ್ಕೆ ಇಷ್ಟು ನಾನು ಅನ್ಯಾಯ ಆಗ್ಲಿಕ್ಕೆ ಬಿಡುದಿಲ್ಲ.
ಅಲ್ಲ, ಇದು ಇವತ್ತು ಇನ್ನೆಂತ ಇಲ್ಲ.
ಒಟ್ಟಾರೆ ನನಗುಂಟಲ್ಲ. ಈಗ ನೀ ಎಂತ ಮಾಡಿದೆ ಗೊತ್ತುಂಟಾ?
ಹೌದು, ಎಂತಾಯ್ತು?
ನೀನು ಕೊಡ್ತೀಯ ಅಂತ ಹೇಳಿ ನಾನೊಂದು ಆನೆ ತಕೊಂಡ್ಬಂದು ನಾನು ದಾರ ಹಿಡಿದಾಗ ಆಯ್ತು.
ಅಯ್ಯೋ,
ನನಗೆ ಗತಿ ಇಲ್ಲ. ಇನ್ನು ಇವನನ್ನು ಇನ್ನು ಹಿಡ್ಕೊಂಡು ನಾನು ಇನ್ನೂ ಹಾಕಿ ಅಂತ ನಾನು
ಅಲ್ಲ ನಾರದ್ರೆ, ನಾಳೆ ಬರ್ತದೆ ಶಮಂತಕ ರತ್ನ, ನಾಳೆ ಮತ್ತೆ 8 ಭಾರ ಬಂಗಾರ ಕೊಡ್ತದೆ.
ನನಗೆ ಅದೇ ಕೆಲಸವ, ಬೆಳಿಗ್ಗೆ ನಿನ್ಗೆ ಎಷ್ಟೊತ್ತಿಗೆ ಚಿನ್ನದ ಗಟ್ಟಿ ಬರ್ತದೆ ನೋಡುದು. ನಿನ್ನ ಶಮಂತಕ ಸೂರ್ಯನಲ್ಲಿ ಇಟ್ಟುಕೊಂಡು ಚಿನ್ನ ಬರ್ಲಿ ಅಂತ ಹೇಳಿ ಕೂಡಲೇ ಬರ್ಬೇಕಾದ್ರೆ ದಿನ ಬೆಳಿಗ್ಗೆ ಬಂದು ಕುತ್ಕೊಳ್ಳೋದು ಬರುವ ನಾನು. ನನಗೆ ಪ್ರತಿ ದಿವಸ ಬರ್ಲಿಕ್ಕೆ ಆಗ್ತದ?
ಅಲ್ಲ ಅವರನ್ನು ಬಿಟ್ಟೋಗಿ ನಾಳೆ ನೀವು ಬನ್ನಿ, ಚಿನ್ನ ಕೊಡ್ತೇವೆ.
ನನಗೆ ಈ ವ್ಯವಹಾರ ಆಗ್ಲಿಕ್ಕೆ ಇಲ್ಲ.
ಅದಕ್ಕೆ
ನನಗೆ ಎಡ ಕೈಯಲ್ಲಿ ಕೊಟ್ಟದ್ದು ಬಲ ಕೈಯಲ್ಲಿ ತಕೊಳ್ಬೇಕು, ನಾನು ಹೋಗಬೇಕು.
ಅಯ್ಯೋ ಅಲ್ಲ ಇವತ್ತು ಇಲ್ಲ ನಾರದ್ರೆ, ನಾಳೆ ನಾನು ಸೋಲಿ, ನಾಳೆ ಬರ್ತದೆ.
ನಿನ್ನ ಗಂಡನಿಗೆ ನಾಳೆ ನನ್ನ ಕಾಲು ಇಲ್ಲಿಗೆ ಎಳ್ಕೊಂಡು ಬಂದ್ರೆ, ನನ್ನೊಟ್ಟಿಗೆ ಆ ಕೃಷ್ಣನು ಬಂದ್ರೆ, ಅಷ್ಟೊತ್ತಿಗೆ ಕೃಷ್ಣ ಅಷ್ಟು ಹೊತ್ತು ಜೀವಂತ ನನ್ನೊಟ್ಟಿಗೆ ಇದ್ರೆ, ಆಗ ನಿನಗೆ ನಾನು ಮತ್ತೊಂದು ಸರ್ತಿ ತುಲಾ ಯಂತ್ರದಲ್ಲಿ ತೂಗಬಹುದೋ ಏನೋ.
ಅಯ್ಯಯ್ಯೋ
ಈಗ ಹೋಗಿ ನಾನು ಒಂದು 2-3 ವರ್ಷ ಬಿಟ್ಟೇ ಬರುವಂತ ಲಕ್ಷಣ ಕಾಣುತ್ತದೆ.
ಅಯ್ಯಯ್ಯೋ ಹಾಗೆ ಮಾಡಬೇಡಿ, ನಾಳೆ ಆದ್ರೂ ಬನ್ನಿ. ಅಲ್ಲ ಹೊರಡುದು ಏನಾರಾದ್ರೆ ಅದು ಅವರನ್ನಾದ್ರೂ ಬಿಟ್ಟೋಗಿದ್ದ
ಮತ್ತೆಂತ ಮಾಡುದು? ಸಾಕು ಬಾ ಕೃಷ್ಣ,
ಉರಿಸಿದ್ದ ಕರ್ಕೊಂಡು ಹೋಗಿ.
ಒಟ್ಟಾರೆ ನಿನ್ನ ಗ್ರಾಚಾರ ನನ್ನ ಗ್ರಾಚಾರ.
ಬೇಕಿಲ್ಲ ಅವರು ಹೆದರು ಮುಖಲ್ಲ.
ಮತ್ತೆಂತ ಮಾಡುದು?
ಆಯ್ತು, ನಿಮ್ಮೊಟ್ಟಿಗೆ ಬರುದೇ ಆಯ್ತಲ್ಲ,
ನಿನಗೆ ಕಳ್ತನ ಮಾಡಿ ಅಭ್ಯಾಸ ಉಂಟು, ಭಿಕ್ಷೆ ಬೇಡಿ ಅಭ್ಯಾಸ ಉಂಟಾ?
ನೀವಿದ್ದೀರಲ್ಲ ಹೇಳಿಕೊಡ್ಲಿಕ್ಕೆ.
ಎಂತ ಮಾಡುದು?
ಅಲ್ಲಿ ಭಿಕ್ಷೆ ಬೇಡಿಸುವುದೇ?
ಮತ್ತೆಂತ ಮಾಡುದು? ಹೊಟ್ಟೆ ತುಂಬುದು ಮಾಡುವ.
ಇಲ್ಲಿ ಕೊಡಿ, ನಾನಾದ್ರೂ ಇಟ್ಕೊಳ್ತೇನೆ.
ಹಿಡ್ಕೋ. ಮತ್ತೆ ನನಗೆ ಅಪರೂಪಕ್ಕೊಂದೊಂದು ದನ ಆದ್ರೂ ಸಿಕ್ಕಿತು ಅಂತ ಆಯ್ತು.
ನಾರದ ನಾರದ ನಾರದ.
ಇದು
ಇಷ್ಟು ದಿವಸ ನಾರಾಯಣ ನಾರಾಯಣ ನೀವು ಹೇಳ್ತಿದ್ದಿ, ಈಗ ನಾನು ಅನಿವಾರ್ಯ ನಾರದ ನಾರದ ಹೇಳಬೇಕು.
ನಾನು ನಾರಾಯಣ ನಾರಾಯಣ ಹೇಳ್ತಾ ಇದ್ದದ್ದು. ಆದ್ರೆ ಒಂದುಂಟು, ಏನು ಇದು, ನಾನು ನಿನ್ನನ್ನು ಕರ್ಕೊಂಡು ಹೋದ್ರೆ ಭಿಕ್ಷೆ ಸಿಗ್ತದ ಅಂತ ನಂಗೆ. ನಿನ್ನನ್ನು ನೋಡಿದವರು ಕರೆದ್ರೆ 4 ದೋಣಿ ಮಾಡ್ಬೋದು, ಇವನನ್ನು ಹಿಡ್ಕೊಂಡು ಭಿಕ್ಷೆ ಬೇಡುದಕ್ಕೆ ಹೇಳ್ತೆ ಅಂತ ಮಾಡುದು.
ಕೆಲವರು ಹೆಚ್ಚಿಗೆ ಕೊಟ್ಟರು ಕೊಡಬಹುದು, ಕಡಿಮೆ ಸಾಕಾಗುದಿಲ್ಲ ಅಂತ.
ಕರಡಿ ಆಡಿಸುವಂತಿಲ್ವಾ?
ಹಾ
ಕರಡಿ ಗಟ್ಟಿ ಇದ್ದಷ್ಟು ಒಳ್ಳೇದು. ನೋಡುವ, ಅಷ್ಟಾದ್ರೂ ಮಾಡುವ ಕೊನೆಗೆ.
ಸರಿ. ನಾರದ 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 ನಾರದ.
ಮತ್ತೆಂತ ಮಾಡುದು? ನಿನ್ನನ್ನು ನಾನು ನಂಬಿ ಇದು ನನ್ನ ಬೆನ್ನಿಗೆ ಬಿತ್ತು. ನಾರಾಯಣ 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 ನಾರಾಯಣ.
ಗೋವಿಂದ
ಎಂತ ಹೇಳಿದ್ರಿ ನೀವೀಗ?
ಗೋವಿಂದ.
ನಿಮಗೆ ಈಗಲ ಸ್ವರ ಬರುದು ಗೋವಿಂದ ಅಂತ ಹೇಳೋದಕ್ಕೆ ಎಂತದಿಲ್ಲ. ಬಾಬಾ ಬಲರಾಮ ದೇವರಲ್ಲಿ ಹೇಳ್ತೇನೆ, ಅವರೇ ಸರಿಯಾದ ಪಾಠ ಕಲಿಸ್ತಾರೆ.
ಯದುವಂಶದ ಉದ್ಧಾರಕ್ಕಾಗಿ ಹುಟ್ಟಿಕೊಂಡವರು ನಾವು ಮೂವರು. ನಾನು ಬಲಭದ್ರ, ನನ್ನ ಸಹೋದರ ವಾಸುಭದ್ರ, ತಂಗಿ ಸುಭದ್ರ.
ಹಾ ಹಾ ಹ್ಮ್ ಹ್ಮ್
ಇವರ ಮನೆ ಬೆಂಕಿ ಬಿದ್ದು ಹೋಗ್ಲಿಕ್ಕೆ ನೆಮ್ಮದಿಯಿಂದ ಇರ್ಲಿಕ್ಕೆ ಬಿಡ್ತಾರ ಸ್ವಾಮಿ?
ಆ ಆ ಹೋ ಹೋ
ಒಬ್ಬರದಲ್ಲದೆ ಒಬ್ಬರ ಉಪದ್ರವೇ.
ಹೋ ಹೋ ಹೋ
ನಾವಿಷ್ಟು ಎತ್ತರ ಬೆಳೆಯುವುದಕ್ಕೆ, ದ್ವಾರಕ ನಿರ್ಮಾಣ ಮಾಡುವುದಕ್ಕೆ ಬಲರಾಮನ ಶ್ರಮ ಎಷ್ಟು?
ಹ್ಮ್ ಹ್ಮ್ ಹಾ ಹಾ
ಯಯಾತಿಯಿಂದ ನಮ್ಮ ವಂಶಕ್ಕೆ ಶಾಪ, ಸಿಂಹಾಸನ.
ಹ್ಮ್
ಬಾಹಿರರಾಗಿ ಶಾಪವನ್ನು ಹುಸಿಯಾಗಿಸಿದವರು ನಾವಿದ್ದೇವೆ.
ಹ ಹ
ನೋಡಿದ್ರೆ ಇಲ್ಲಿ ನೀರು ನೋಡಿದ್ರ?
ಹ ಹ ಹೌದು ಹೌದು.
ನೀರು ನೀರು ನೀರು, ಯಾರ ನೀರು? ಕಣ್ಣೀರು.
ಓ
ಕೃಷ್ಣನ ಮಡದಿಯೆಲ್ಲ ಬಂದು ಕಣ್ಣೀರಿಟ್ರು.
ಓ ಹೋ.
ನಾರದರು ಬಂದ್ರಂತೆ, ಕೃಷ್ಣನನ್ನು ಕರೆದುಕೊಂಡು ಹೋಗ್ತಾ ಇದ್ದಾರಂತೆ. ಗುಣ ಇನ್ನೊಬ್ಬರ ಮನೆಗೆ ಬೆಂಕಿ ಹಾಕಿ ಅವರು ಬದುಕಿದ್ರಲ್ಲ ಸ್ವಾಮಿ.
ಹ್ಮ್
ಎಲ್ಲಿ ಆದ್ರೂ ಒಂದು ಒಳ್ಳೆ ಕೆಲಸ ಮಾಡಿದ್ದಾರ?
ಹ್ಮ್ ಹ್ಮ್
ಜಾಂಬವತಿ ಪ್ರಕರಣದಲ್ಲಿ ನನಗೂ ನನ್ನ ತಮ್ಮನಿಗೂ ತಂದಿಟ್ರಲ್ಲ ಪಾಪಿಗಳು.
ಹ್ಮ್ ಹ್ಮ್
ನಿಜವಾಗ್ಲೂ ಹೌದಪ್ಪ, ಅವನು ಎಷ್ಟು ಪ್ರೀತಿಯಿಂದ ಕಂಡುಕೊಂಡವ ನಾನು. ಇವರ ಮಾತನ್ನು ಕೇಳಿ ತಮ್ಮನನ್ನು ದೂರುವುದಕ್ಕೆ ಮುಂದಾದವ ನಾನಿದ್ದೆ.
ಹ್ಮ್ ಹ್ಮ್.
ಏನೇ ಇರಲಿ, ಇವತ್ತ ನಾರದ್ರ ಮಂಡೆ ಹೊಡಿತಾನೆ. ಎಲ್ಲಿದ್ದ?
ಬೈಲ ಬೈಲ ಬೈಲ
ನಿನ್ನ ಮಂಡೆ ಒಡೆದು ಬೀಸಾಡ್ತೇನೆ. ಏ ಪಾಪಿ ನಾರದ, ತಾಯಿ ಶಾರದ, ನಾಲಿಗೆ ಮಾರುತ್ತ ನಿನ್ನ ನಾಲಿಗೆ ಸೀಳೆ ಬೀಸಾಡ್ತೇನೆ.
ಏ ಅಣ್ಣ, ಈಗ ಮಾರುತ್ತ ನಾಲಿಗೆ ಆದದ್ದು ನಿನ್ನದ್ದು.
ನೀನು ಸುಮ್ಮನೆ ಕೃಷ್ಣ ಮಾತಾಡಬೇಡ.
ಏನು?
ಪಾಪವ ನಾನೇ ಪಾಪ ಅಂತಿದ್ದೆ ನಾನು. ನನಗಿಂತಲೂ ಪಾಪದವ ನನ್ನ ತಮ್ಮ. ತಮ್ಮನನ್ನು ವಂಚಿಸಿ ಎಲ್ಲಿಗೆ ಕರೆದುಕೊಂಡು ಹೋಗ್ತಾ ಇದ್ದೀಯ? ಎಷ್ಟು ಒಳ್ಳೆಯದು ನೋಡಿದ್ರೆ ನಿನಗೆ. ಕೆಲವರಿಗೆ ಪಡೆದ ವರವೂ ಶಾಪವಾಗಿ ಸತ್ತು ಹೋದ್ರು. ನಿನಗೆ ಬಂದ ಶಾಪವನ್ನೇ ವರವಾಗಿಸಿಕೊಂಡು 3.75 ಗಳಿಗೆಯಲ್ಲಿ ಭಯಂಕರ ತಿರುಗಾಟ ಅಲ್ಲ ನಿನ್ನದ್ದು. ಈಗಿಲ್ಲಿ ಇರುತ್ತೆ, ನಾಳೆ ಬೆಳಗ್ಗೆ ಎಲ್ಲರೂ ಕೂರಿಸಿ ಪಾಠ ಮಾಡ್ತೇನೆ. ನೀನು ಬಿಸಾಡ್ತೇನೆ, ನೀನು ಒಂದು ಕಾಲು ಮುರಿತೇನೆ, ಉಂಟು ಹಾಕ್ತಾ ತಿರುಗಬೇಕು.
ನಾರದ
ಬಲರಾಮ ದೇವರು ಈಗ ಬಲರಾಮ ತೂಕ ಬರಲಿ ಸ್ವಲ್ಪ.
ಅಲ್ಲ, ನನಗೆ ತೂಕ ಇಲ್ಲ ಎಂತ ಇಲ್ಲ, ತೂಕ ಬರ್ಲಿಲ್ಲ, ಅದೇ ಸಮಸ್ಯೆ ಆದದ್ದು.
ಯಾರು?
ಈಗ ಸಮಸ್ಯೆ ಆದದ್ದೇ ಅದು.
ನಾನು ಆ ತೂಕದ ಹೇಳಿದ್ದಲ್ಲ, ನಿಮ್ಮನ್ನೆಲ್ಲರೂ ತೂಕಕ್ಕೆ ಹಾಕಿ ಮುಗೀತು, ತೂಕ ಮುರಿದು ಹೋಗ್ತದೆ ನಿಮ್ಮದು.
ಅಲ್ಲ, ನಿಮ್ದು ಅದೊಂದು ಉಂಟು ಅಂತಾಗಿದೆ, ತೂಕಕ್ಕೆ ಅದೊಂದು ಇತ್ತು.
ನಾವು ಯಾವ್ದ್ರ ವಿಷಯದಾದ್ರು ಮಾತಾಡಿ ಹಾಲಾಯ್ತು ಸುದ್ದಿ ಹೇಳಿದ್ರೆ ಇದ್ರಲ್ಲೇ ಕಾಲು ಮುರಿತೇನೆ. ಈಗ ಉಂಟು ಹಾಕ್ತಾ ತಿರುಗಿದೆ.
ಅಲ್ಲ ಅಲ್ಲ, ಅದು ದೇವ್ರೇ, ಬಲಭದ್ರ ದೇವ್ರೇ, ಎಲ್ಲ ಹಾಳಾಗಿ ಹೋಯ್ತು.
ನಾನು ಹಾಳು ಹಾಳು ಹಾಳಾಯ್ತು, ನೀವು ಸರಿ ಮಾಡಿದ್ದಿಲ್ಲ ಅಂತ ಬೇಡವಾ?
ಅಲ್ಲಪ್ಪ, ನಾನು ಮಾಡಿದ ನಾನು ಉಭಕ್ಕಿಲ್ಲ ಶುಭಕ್ಕಿಲ್ಲ.
ಇಷ್ಟು ಹೊತ್ತಾಯ್ತು, ಒಂದಾದ್ರೂ ಸರಿ ಮಾಡಿದ್ಯಾ ಪಾಪಿಗಳ ಅಂತ ಹೇಳ್ಕೊತಿರ್ಗಿದ್ರಿ.
ಸತ್ಯಭಾಮಾದೇವಿ ಒಂದು ವ್ರತ ಹೇಳಬೇಕು ಅಂದ್ಲು.
ಎಂತ ವ್ರತ?
ನಾನು ವ್ರತ ಹೇಳಿದ್ದು, ನಾನು ವ್ರತ ಮಾಡಿದ್ದವಳು, ಗಂಡನನ್ನು ದಾನ ಕೊಟ್ಟದ್ದವಳು, ತೂಕ ಮಾಡ್ಲಿಕ್ಕೆ ಹೊರಟದ್ದವಳು.
ಹಾ ಹಾ ಅವಳು
ಏನು ಮಾಡಿದ್ರು ತೂಕ ಮೇಲೆ ಬರಲಿಲ್ಲ.
ಬರ್ಲಿಲ್ಲ.
ನಾನು ಉಭಕ್ಕಿಲ್ಲ ಶುಭಕ್ಕಿಲ್ಲ, ನಾನು ಯಾವ ಅಧ್ಯಾಯವೂ ಮಾಡಲಿಲ್ಲ.
ಸಣ್ಣದ ಕೃಷ್ಣನ ಮೇರುವುದೇ ಸಣ್ಣದ ಕೃಷ್ಣನ ಮೇರುವುದೇ ಬಣ್ಣದ ನುಡಿಗಳಲ್ಲಿ, ಬಣ್ಣದ ನುಡಿಗಳ ಅನ್ನವ ಮುರಿಯುವ ಎಂಬ ಮನದ ಮುನ್ನ ಹೊರಲು ಹೊರಲು ಅಯ್ಯೋ.
ನಿಮ್ಮ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಬೆಂಕಿ ಹಾಕ್ತೀರಿ,
ಇದು ನೋಡಿ, ಇದು ನಾನು ಹಿಡ್ಕೊಂಡಿದ್ದು. ನಾನು ನಾರಾಯಣ ನಾರಾಯಣ ಅವ ಹಿಡ್ಕೊಂಡಿದ್ದಲ್ಲ.
ನಾರದನಿಗೆ ತಾಳವೇ ಬಲ.
ತಾಳ ಹಾರಿಸಿ ಕೊಡ್ತೇನೆ ನಿಮ್ಮದ್ದು. ನಿಜವಾಗ್ಲೂ ಎಲ್ಲವೂ ಹಾಳು ಮಾಡೋದು ಯಾವುದು ಗೊತ್ತಾ?
ಏನು?
ನಿಮ್ಮದೊಂದು ತುಂಬೂರಿ. ತುಂಬೂರಿ ಮೀಟಿದವ, ಆಚೆ ಈಚೆ ಮಾಡಿದವ. ಪುನಃ ನೀವು ಆಚೆ ಈಚೆ ಮಾಡೇ ಬದುಕಿರಿ ನೀವು. ಅವ ಒಳ್ಳೆವ, ಅವನ ಒಳ್ಳೆತನವನ್ನು ದುರುಪಯೋಗ ಪಡಿಸಿಕೊಳ್ತಾ ಇದ್ದೀರಿ. ನಿಮಗೆ ವ್ರತ ಮಾಡ್ಲಿಕ್ಕೆ ಹೇಳಿದವ್ರು ಯಾರು?
ಪ್ರಪಂಚವೇ ಹಾಳು.
ಅವಳಿಗೆ ಹೇಳ್ಬೇಕಾದ ಕೆಲಸ ನಿಮಗೆ ಏನಿತ್ತು? ಬಂದ್ರ ಈಗ ಏನು ವ್ಯವಸ್ಥೆ ಆಯ್ತಾ? ಅಷ್ಟು ಮಾಡಿ ಹೋಗುದನ್ನು ಬಿಟ್ಟು ಇಲ್ಲಿ ಇನ್ನೊಬ್ರು ಸುದ್ದಿ ನಿಮಗೆ ಯಾಕೆ? ನಿಮಗೆ ಅಧಿಕ ಪ್ರಸಂಗ ಯಾಕೆ?
ಕೃಷ್ಣ ಹೇಳ ಸಂಜೆ
ಏನೋ ನಾವು ಒಳ್ಳೇದಿದ್ದೇವೆ, ಏನೋ ಆಚೆ ಈಚೆ ಸಣ್ಣ ಪುಟ್ಟ ಹುಟ್ಕೊಳ್ತದೆ, ಸರಿ ಮಾಡ್ಲಿಕ್ಕೆ ಆಗುಲ್ಲ, ಬಿಟ್ರೆ ಅದಕ್ಕೆ ಏನಾದ್ರು ಸರಿ ಪರಿಹಾರ ನಾವು ಸರಿ ಮಾಡ್ಕೊಳ್ತೇವೆ. ಇಲ್ಲಿ ಒಂದು ಹುಳಿ ಹಿಂಡ್ಲಿಕ್ಕೆ ಹೇಳಿದವ್ರು ಯಾರು? ನಿಮಗೆ ಇಲ್ಲಿ ಬರ್ಲಿಕ್ಕೆ ಅವಕಾಶ ಕೊಟ್ಟರು ಯಾರು?
ಸಿಟ್ಟು ಮಾಡದಿರನ್ನ ನೀನು ಮತಿಗೆಟ್ಟು ಬಾಮೆಯು ಕೊಟ್ಟ ನಿನ್ನು. ಸಿಟ್ಟು ಮಾಡದಿರನ್ನ ನೀನು ಅಣ್ಣ ನೀನು.
ಅಣ್ಣ, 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 ಅಣ್ಣ,
ತಡಿಬೇಡ ಕೃಷ್ಣ, ತಡಿಬೇಡ ಕೃಷ್ಣ.
ಇಷ್ಟೊತ್ತಿಗೆ ಬೀಳ್ಬೇಕಿತ್ತಪ್ಪ, ಇಷ್ಟೊತ್ತಿಗೆ ಬೀಳ್ಬೇಕಿತ್ತು.
ಯಾವುದು
ಬೀಳುವಷ್ಟು ತಕೊಳ್ಳಿಲ್ಲ ಇವತ್ತಣ್ಣ. ಅಣ್ಣ ತಮ್ಮಯ್ಯ, ಕೈ ಮುಗಿತೇನೆ.
ಅಂತ ಹೇಳುದು? ತಕೊಂಡವ್ರೆ ಸರಿ ಕೂತ್ಕೊಂಡಿದ್ದಾರೆ, ಇವಾಗ ಸರಿ ಇದ್ದೇನೆ ನಾನೇನ?
ಅದು ಗೊತ್ತಾಯ್ತು ಅಣ್ಣ.
ತಕೊಂಡವ್ರೆ ಏನು ಆದ್ರೂ ಏನು ಆಗದೆ ಇದ್ದಾರೆ ತೋರಿಸ್ಕೊಳ್ತಾರೆ ಇಷ್ಟೊತ್ತಾದ್ರೂ.
ಅಣ್ಣ, ಸುಮ್ಮನೆ ನಾರದನ ಮೇಲೆ ಸಿಟ್ಟಾಗಬೇಡ.
ಏನ
ಅರೆ ಕ್ಷಣದ ಸಿಟ್ಟು ಮತ್ತೆ ಜೀವಮಾನದ ನೆಮ್ಮದಿಯನ್ನೆಲ್ಲ ಕೆಡಿಸಿ ಬಿಡ್ತದೆ ಅಣ್ಣ.
ಅವ ಅಪ್ಪನದೇ ದಾರಿ ಹಿಡಿತಾ ಇದ್ದಾನವ.
ಅವ್ರು ಏನೂ ತಪ್ಪು ಮಾಡ್ಲಿಲ್ಲ ಆಯ್ತಾ?
ಮಾಡಿದ ಪುನಃ ಇವ್ರೆ.
ಯಾರದ್ದೋ ತಪ್ಪಿಗೆ ಇನ್ಯಾರಿಗೂ ಶಿಕ್ಷೆ ಅಲ್ಲ.
ಯಾರು ಶಿಕ್ಷೆ ಕೊಡೋದು?
ಅವ್ರು ಹೇಳಿದ್ದು ಸರಿ ಉಂಟು.
ಎಂತ ಸರಿ ಉಂಟು?
ಸತ್ಯಭಾಮೆ.
ನಮಗೆ ಬೋಧನೆಯನ್ನು ಮಾಡಿದ್ರು, ವ್ರತ ಮಾಡಬೇಕು ಅಂತ.
ಆಮೇಲೆ
ಅವಳು ವ್ರತ ಮಾಡಿದ್ದು, ಕೊನೆಗೆ ನನ್ನನ್ನು ದಾನವಾಗಿ ಇವರಿಗೆ ಕೊಟ್ಟದ್ದು.
ನಾನು ಯಾವುದ್ರಲ್ಲೂ ಇಲ್ಲ ಅಂತ,
ಪಾಪಕ್ಕಿಲ್ಲ ಪುಣ್ಯಕ್ಕಿಲ್ಲ, ಸುಮ್ಮನೆ ಅವ್ರ ಮೇಲೆ ರೇಗಾಡಬೇಡ.
ನಾನು ತಕೊಳ್ಳೋದಿಲ್ಲ ಅಂತ ಹೇಳಿದೆ.
ಸತ್ಯ ಹೌದೇನಾ?
ನಿನ್ನಾನೆಗೂ ಹೌದು.
ನಾರದ್ರೆ, ನಿಮ್ಮ ಕಾಲೆಲ್ಲ ಉಂಟು ಈ ವರ್ಷ?
ಇಲ್ಲ, ಕೆಳಗೆ ಉಂಟು.
ಒಂದು ಉದ್ದಂಡ ನಮಸ್ಕಾರ ಮಾಡ್ತೇನೆ. ನಿಮ್ಮ ಕಾಲು ಕೊಡಿ.
ಸ್ವಲ್ಪ ಹೊತ್ತಾಗಿದ್ರೆ ನನ್ನ ತಲೆ.
ನಾನು ತಪ್ಪಾಯ್ತು. ಸತ್ಯ ಅಲ್ವಾ?
ಸತ್ಯ.
ಕೃಷ್ಣ ಮುಂದೆ ಎಂತ ಮಾಡ್ಬೇಕು ಅಂತ ಗೊತ್ತಿಲ್ಲ, ಎಂತ ಮಾಡುದು ನಾನು?
ನಾನೇ ಸಮಸ್ಯೆಯಲ್ಲಿದ್ದೇನೆ, ನನಗೆ ಗೊತ್ತಾದ ಮೇಲೆ ನಿನ್ನನ್ನು ಕರೆದು ಹೇಳ್ತೇನೆ.
ಸರಿ,
ಇದು ಪ್ರಸಂಗ ಎಲ್ರಿಗೂ ಹೊಸ್ತು, ಯಾರಿಗೂ ಮುಂದೆ ಅಂತ ಗೊತ್ತಿಲ್ಲ. ಸಮಸ್ಯೆ ಅದೇ
ಯಾರಿಗೆ ಹೊಸ್ತಾಗಿರ್ಬಹುದು, ನಿಮಗೆ ಎಂತ ಹೊಸ ಪ್ರಸಂಗವೂ ಹಳೆತಾಗೆ ಮಾತಾಡ್ತೀರಿ
ಅಲ್ಲ ಅಂತ ನಮಗೆ ಗೊತ್ತಿಲ್ಲ ಎಂತ ಆಗುದಂತ. ನಿನ್ನನ್ನು ತಗೊಂಡಾಗಿದೆ
ನೋಡಿ. ಈ ಪ್ರಸಂಗದಲ್ಲಿ ಅನ್ನೋದು ಮುಗೀತು, ಇಷ್ಟೇ.
ಇಷ್ಟಲ್ಲ,
ಸಾಕು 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 ನನ್ನದು.
ಇನ್ನೊಮ್ಮೆ ಬರ್ಲಿಕ್ಕಿಲ್ಲ ಅಲ್ಲ.
ನೀ ಇಷ್ಟೇ ಅಂತ ಇಷ್ಟೇ ಹೇಳಬೇಡ, ಇಷ್ಟೇ ಹೆಚ್ಚೆ ನಿನಗೆ, ಹೋಗು.
ಇಲ್ಲ, ನಾನು ಹೋಗುದಿಲ್ಲ, ನಾನು ಹೋಗುದಿಲ್ಲ. ನೋಡಿ, ನಿಮ್ಮೊಟ್ಟಿಗೆ ಬರ್ತೇನೆ.
ಬಲಭದ್ರ ದೇವರೇ, ನಿಮ್ಮನ್ನು ಉಂಟು ಮಾಡಿಕೊಂಡಿರುವಂತಹ ಈ ಎಲ್ಲವೂ
ನಿಮ್ಮ ಅಂದ್ರೆ ನನ್ನ ಮೈ ಮೇಲೆ ದರ್ಶನ ಬಂದಿದೆ ಈಗ. ಹೂವಿನ ಬಣ್ಣ ಕೊಡಿ.
ಅಲ್ಲ, ಮುಂದಿನ ವರ್ಷಕ್ಕೆ.
ಮುಂದಿನ ವರ್ಷಕ್ಕೆ ಬರ್ತೇನೆ. ಮತ್ತೆ ವರ್ಷಾಂತಕ್ಕೆ ನಿಮ್ದು ಮತ್ತೊಂದು ಕಾರ್ಯಕ್ರಮ. ಹೋದೋದ್ರಲ್ಲಿ ಕಾರ್ಯಕ್ರಮ ಮಾಡಿದ್ದು ಹೇಗಿದ್ದೀರಿ ನೀವೆಲ್ಲ? ಕಾರ್ಯಕ್ರಮ ಮಾಡಿಸ್ತೋರಿಗೆ ಗೊತ್ತುಂಟು ಕಷ್ಟ ಏನು ಅಂತ.
ನಾವಿಬ್ರು ಒಟ್ಟಾದ ಮೇಲೆ ಏನು ಅಂತ ನಿನಗೆ ಗೊತ್ತಾಗುದಿಲ್ವಾ?
ಕೃಷ್ಣ, ನಿನ್ನ ಲೀಲ ಏನು ಎನ್ನುವುದು ಪ್ರಪಂಚದ ಯಾವ ಶಕ್ತಿಗೂ ಅರ್ಥ ಆಗುವುದಿಲ್ಲ.
ಆದಿನಾರಾಯಣನೇ ಮಾಧವನಾದೇ
ಹೌದು,
ಧರಣಿಯ ಭಾರವಿರುಳಲು ವೇದ ಸಮ್ಮತವಾದ ತವ ನುಡಿ ಮನ್ನಿಸೆನ್ನ
ಹೌದು.
ಆದರ ಹೊಂದಿಸುವೆ ವರಸಾಧು ಮಹಿಮೆಗೆ ಮುಂದೆ ನಿನ್ನಯ ಮೋಹನದಿ ಸಾಧಿಸೆನ್ನುತ್ತ ತೆರಳೇ ಹಲದರನು.
ಅಣ್ಣದೇವ.
ನೀನ್ಯಾರು, ಶಕ್ತಿ ಏನು ಎನ್ನುವುದೆಲ್ಲವನ್ನು ನಾವು ಅರ್ಥ ಮಾಡಿಕೊಂಡವರೇ.
ಹ್ಮ್
ಆದಿಯಂತೆ ರಹಿತನಾದ ಸರ್ವಂತರ್ಯಾಮಿ ನೀನು.
ಹ್ಮ್
ಲೋಕದ ಧರ್ಮವನ್ನು ಉಳಿಸುವುದಕ್ಕಾಗಿ ಬಂದ ಅವತಾರಿ ಪುರುಷ ಎನ್ನುವುದು ವೇದ್ಯವಾದ ಸತ್ಯವೇ.
ಹ್ಮ್ ಹ್ಮ್
ನೀನಾಡುವ ನಾಟಕಕ್ಕೆ ನಾವೆಲ್ಲ ಪಾತ್ರಧಾರಿಗಳಷ್ಟೇ ಮತ್ತೇನು ಇಲ್ಲ ಕೃಷ್ಣ. ಆದರೂ ಯಾಕೆ ಹೀಗೆ ಮಾಡಿದೆ? ನನ್ನ ಕರ್ತವ್ಯ ನಾನು ಮಾಡಬೇಕೆಂದಾಗಿ ಮಾಡಿದ ಬಿಟ್ರೆ ಮತ್ತೇನು ಅಲ್ಲ. ನಾನು ಏನಾದ್ರೂ ಮಾತಾಡಿದ್ರೆ ದಯಮಾಡಿ ಕ್ಷಮಿಸಬೇಕು. ಋಷಿ ಶ್ರೇಷ್ಠರೇ, ಕೃಷ್ಣ ಪರಮಾತ್ಮನ ಯಾವುದೋ ಸಂಕಲ್ಪಕ್ಕೆ ನೀವು ಅಸ್ತು ಮುದ್ರೆ ಹಾಕುವುದಕ್ಕೆ ಬಂದವರು ಎನ್ನುವುದಾಗಿ ಅರ್ಥವಾಯಿತು. ನಿಮ್ಮ ಸಂಕಲ್ಪ ಏನೋ ನಾನು ಅರಿಯೆ. ಆಗಲೇ ಅಂತೆ ನಿಮ್ಮಿಚ್ಛೆಯಂತೆ ನಾವೆಲ್ಲ ಆಟ ಆಡ್ತೇವೆ. ನಿಮ್ಮ ಆಶೀರ್ವಾದ ಇರಲಿ.
ಸರಿ, ಗೊತ್ತಾಯ್ತಲ್ಲ ನಿನ್ನ.
ಮತ್ತೊಂದು ಕರಿಬೇಡಿ, ಕೈ ಮುಗಿತೇನೆ.
ನಾನು ಆವಾಗಲೇ ಹೇಳಿದ್ನಲ್ಲ, ಈ ನಾಟಕದಲ್ಲಿ ನಿನಗಿಷ್ಟೇ ಅಂತ.
ಬಂದ್ರೆ ಕೊನೆವರೆಗೆ ಇರ್ತೇನೆ, ಮತ್ತೆ ಎದ್ದು ಬರುದು ಮತ್ತೆ ಬರುದು.
ಯಾರು ಇಲ್ಲ ಕೃಷ್ಣ, ನಿನ್ನ ಉಪದ್ರ ಗೊತ್ತಾಗೋದಿಲ್ಲ ಸಾಯಲಿ.
ಎಲ್ಲ ನಾವೇ ಮಾಡ್ಕೊಂಡು ಸಾಯ್ಬೇಕು.
ಬಂದ ಅಣ್ಣ ಆದ್ರು ನಿನ್ನ ತೂಕದ್ದು ಕೊಟ್ಟು ನನ್ನಿಂದ ನಿನ್ನನ್ನು ಕರ್ಕೊಂಡು ಹೋಗ್ತಾನೆ ಅಂತ ಎಣಿಸಿದೆ.
ಮಾಡ್ಲಿಲ್ಲ.
ಸತ್ಯಭಾಮೆ ಸಾಕಾಗ್ಲಿಲ್ಲ ಅಂತ ಗೊತ್ತಾದ್ದೆ ಗೊತ್ತ, ಇನ್ನು ನನ್ನ ಹತ್ರ ಬರೋದು ಬೇಡ ಅಂತ ಹೋದ ಅವ.
ಹೌದಲ್ಲ, ನಾರಾದ್ರೆ ಕರ್ಕೊಂಡು ಹೋಗುದೇ ಮತ್ತೆ ಎಂತದ್ದು?
ನಾನೆಂತ ಸಾಯೋದು? ಅವ ಹೋಗಿ ಆಯ್ತಲ್ಲ, ಹಿಡ್ಕೊ.
ಸರಿ.
ಹಾ.
ನಾರದ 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 ನಾರದ. ಹರಿಯ ನಾರದರೈ.